ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ. ಆ ಬಟನ್ನು ಸಹಿತ ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಚಾನಲ್ ಹೈಪ್ ಬಟನನ್ನು ಒತ್ತಿ ಅಂತ ಹೇಳ್ಕೊಂಡು ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ಸುಮಾರು ವರದಿಗಳು ನಾವು ಈ ನಮ್ಮ ಚಾನಲ್ ಪ್ರಸಾರ ಮಾಡಿದ್ದೆವು. ಆ ಕಾರ್ಯಕ್ರಮ ಯಾವುದು ಅಂತ ಹೇಳೋದಾದರೆ, ಕೇಂದ್ರ ಸರ್ಕಾರದ ನಶಾಮುಕ್ತ ಭಾರತದ ಅಭಿಯಾನದ ಒಂದು ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳು ನಡೆಸಿದಂಥ ವರದಿಗಳು ನಮ್ಮ ಜೊತೆಗೆ ಹಂಚ್ಕೋತಾ ಇದ್ದಾರೆ. ಆ ಎಲ್ಲ ಹಂಚಿಕೊಂಡಂಥ ವರದಿಗಳು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಯಾಕಂದರೆ ಚಾನಲ್ ಪ್ರಸಾರ ಮಾಡಿದ ತಕ್ಷಣ ಆ ಒಂದು ವರದಿಯನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿ ಹೆಚ್ಚಿನ ಅನುಕೂಲವಾಗ್ತಕ್ಕಂಥ ವಿಷಯಗಳನ್ನು ತಿಳಿದುಕೊಳ್ಳಲು ವಿಶೇಷ ಚೇತನರಿಗೆ ವಿಷಯ ವಿಷಯಗಳನ್ನು ಹಂಚೋದ್ರ ಮೂಲಕ ನಮ್ಮ ಚಾನಲ್ ನೋಡುವಂಥ ವೀಕ್ಷಕರನ್ನು ಹೆಚ್ಚಿಸುವಂಥ ಜವಾಬ್ದಾರಿ ಯಾರು ವರದಿಯನ್ನು ಹಂಚಿಕೊಂಡಿರ್ತಾರೋ ಆ ಎಲ್ಲ ಮಾನ್ಯರಲ್ಲಿ ಕೇಳಿಕೊಂಡು ನಾವು ಈ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಒಂದು ವೇಳೆ ಬೆಂಗಳೂರು ದಕ್ಷಿಣ ತಾಲೂಕು ವ್ಯಾಪ್ತಿಯ ತರಳು ಗ್ರಾಮ ಪಂಚಾಯಿತಿಯ ಗುಳಕ್ ಮೇ ಮಲೆ ಪ್ರದೇಶದಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಪಬ್ಲಿಕ್ ಸ್ಕೂಲ್ನಲ್ಲಿ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾದ ನಶಾಮುಕ್ತ ಭಾರತ ಅಭಿಯಾನ ಜಾಗೃತಿ ಹಾಗೂ ಪ್ರತಿಜ್ಞಾ ವಿಧಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರಾದಂಥ ಮಾಂತಯ್ಯ ಎಸ್ ತಾವರ್ಮಠ್ ಮತ್ತು ತರಳು ಗ್ರಾಮ ಪಂಚಾಯಿತಿ ಪುನರ್ವಸತಿ ಕಾರ್ಯಕರ್ತೆ ಶ್ರೀಮತಿ ಶೋಭಾ ಲತಾ ಮೇಡಮ್ ಇವರಿಬ್ಬರೂ ಸಕ್ರಿಯವಾಗಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಹಾಗೂ ಹಾಜರಿದ್ದ ಶಿಕ್ಷಕ ವರ್ಗಕ್ಕೆ ಮದ್ಯಪಾನ, ಡ್ರಗ್ಸ್, ಧೂಮಪಾನ ಇತರ ವಿಕಾರಗಳಿಂದ ದೂರವಿರುವ ಮಹತ್ವ ತಿಳಿಸಿ ನಶಾಮುಕ್ತ ಭಾರತದ ಪ್ರತಿಜ್ಞೆ ವಿಧಿಯನ್ನು ಬೋಧಿಸಲಾಯಿತು. ಈ ಮಹತ್ವದ ಕಾರ್ಯಕ್ರಮವನ್ನು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಕೆ ಕೃಷ್ಣಮೂರ್ತಿಯವರ ಮತ್ತು ದಕ್ಷಿಣ ತಾಲೂಕು ಹಾಗೂ ದಕ್ಷಿಣ ಬಿ ಬಿ ಎಂ ಪಿ ವಲಯದ ಎಮ್ ಆರ್ ಡಬ್ಲ್ಯೂ ಆಗಿರುವ ಗೋಪಾಲ್ ಕೃಷ್ಣ ಅವರ ಮಾರ್ಗದರ್ಶನದಂತೆ ಅವರ ಅನುಮತಿಯ ಮೇರೆಗೆ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿಯಾಗಿ ಆಯೋಜಿಸಲಾಗಿದ್ದು, ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲ ನಶಾಮುಕ್ತ ಭಾರತದ ಅಭಿಯಾನದ ಪ್ರತಿಜ್ಞಾವಿಧಿ ಬೋ ಆ, ಸ್ವೀಕರಿಸುವ ಮೂಲಕ, ಪ್ರತಿಜ್ಞಾವಿಧಿ ಹೇಳುವ ಮೂಲಕ ಮುಂಬರುವ ದಿನಗಳಲ್ಲಿ ನಶಾಮುಕ್ತದಿಂದ ದೂರ ಇರಬೇಕು ಮತ್ತು ವ್ಯಸನ ಮುಕ್ತರಾಗಿ ಜೀವನ ನಡೆಸಬೇಕು ಮತ್ತು ದುಶ್ಚಟಗಳಿಗೆ ಒಗದ ಒಳಗಾಗದಂತೆ ತಾವೆಲ್ಲ ಆ, ದುಶ್ಚಟಗಳಿಂದ ಮುಕ್ತರಾಗಬೇಕು ಅಂತಕ್ಕಂಥ ವಿಚಾರ ಹೇಳ್ಕೊಂಡು ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡವರು Shri Mantayya S Tavarmath, U R U R W ನಗರ ಪುನರ್ವಸತಿ ಕಾರ್ಯಕರ್ತರು, B B M P ward number ನೂರ ಎಂಬತ್ತು, ಬನಶಂಕರಿ, ಬೆಂಗಳೂರವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಹ್ಮ್ ಅನೌನ್ಸ್ಮೆಂಟ್. ಹ್ಮ್. ಹ್ಮ್. ಅನೌನ್ಸ್ಮೆಂಟ್. ಹ್ಮ್.